ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಅನೇಕ ವಸ್ತುಗಳನ್ನು ನಾವು ಮರೆತು ನಮಗೆ ಬೇಕಾದಂಥ ಆಹಾರನ ಬಿಟ್ಟು ಅದೇ ನಾಲಿಗೆ ರುಚಿಗೆ ವಿರುದ್ಧ ಆಹಾರ ಎತ್ಕೊತಾ ಇದ್ದೀವಿ. ಆ ವಿರುದ್ಧ ಆಹಾರಗಳಿಂದ ನಮಗೆ ಅನೇಕ ರೀತಿ ಕಾಯಿಲೆಗಳು ಬರ್ತವೆ. ಈಗ ನಾವೇನು ಮಾಡ್ತೀವಿ, ಜೀರಿಗೆ ನೀರು ಕುಡೀರಿ ಅಂತೀವಿ. ಜೀರಿಗೆ ನೀರು ಅಂದಾಗ ಒಂದೆರಡು ಚಮಚ ಜೀರಿಗೆ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಅದು ಮುಚ್ಚಿ ಮುಟ್ಟು ಮುಚ್ಚಳ ಹಾಕಿ ಬೆಳಗ್ಗೆ ಅದನ್ನು ಶೋಧಿಸ್ಕೊಂಡು ಆ ನೀರು ಕುಡೀರಿ ಅಂತೀವಿ ನಾವು. ನಮ್ಮ ಜನಗಳೇನು ಮಾಡ್ತಾರೆ ಅಂದರೆ ಈ ರೆಡಿಮೇಡ್ಗೆ ಹೋಗ್ತಾರೆ. ರೆಡಿಮೇಡಲ್ಲಿ ಆ ಜೀರಿಗೆ ವಾಟ್ರು ಸಿಹಿಯಾಗಿರ್ತದೆ, ಒಂಥರ ಸುರು ಸುರು ಅಂತದೆ ಗಂಟಲಲ್ಲಿ, ಅದು ಕುಡಿತಾರೆ. ಅದು ವಿರುದ್ಧ ಆಹಾರ. ಅದು ಯಾವುದೋ ಯಾವುದೋ ಥರ ಇದಲ್ಲ. ಮತ್ತು ಅನೇಕ ರೀ ಜನಗಳೇನು ಮಾಡ್ತಾರೆ ಅಂದರೆ ಈ ಹೋಟೆಲ್ ಕೂತ್ಕೊಂಡು ಆ ನಾನ್ ವೆಜ್ ಏನು ಸೇವನೆ ಮಾಡೋದು, ಈ ಒಂದು ಅದೇನು ಜೀರೆ ವಾಟ್ರಂತೆ, ಅದೇನೋ ಥಮ್ಸಪ್ ಅಂತೆ ಏನೇನೋ ಕುಡಿಯೋದು ಈ ಥರ. ಅದೇನಾಗುತ್ತೆ, ವಿರುದ್ಧ ಆಹಾರ. ನಮ್ಗೆ ಗೊತ್ತಾಗಲ್ಲ, ವಿರುದ್ಧ ಆಹಾರ ಅಂತ ಯಾರೂ ಹೇಳಲ್ಲ, ಯಾವುದು ಹೇಳಲ್ಲ. ದೇಹದ ಹೊಟ್ಟೆಗೆ ಹೋದ ಮೇಲೆ, ಜೀರ್ಣಕ್ರಿಯೆ ಆದ ಮೇಲೆ ಯಾವುದೋ ಮುಖಾಂತರ ತೋರಿಸುತ್ತದು. ತಲೆನೋವು, ತಲೆ ಸುತ್ತು, ಗಿಡ್ಡಿನೆಸ್ಸು, ಸ್ವೆಟ್ ಜಾಸ್ತಿನೋ, ಇನ್ನೊಂದು ಮತ್ತೊಂದು. ಅದೇ ನಾವು ಮಾಡ್ತೀವಿ, ಓಹ್ ತಕ್ಷಣ ಓಡೋಗೋದು ಆಸ್ಪತ್ರೆಗೆ ಡಾಕ್ಟ್ರುಗಳು. ಡಾಕ್ಟ್ರಿಗೆ ಬೇಕಲ್ಲ ಪೇಷಂಟ್ಗಳು. ಅವ್ರೇನು ಮಾಡ್ತಾರೆ, ಆ ಟೆಸ್ಟು ಈ ಟೆಸ್ಟ್ ಮಾಡಿ, ಇಲ್ಲ ಹಿಂಗಾಗಿದೆ ಹಂಗಾಗಿದೆ ನಿಮಗೆ, ಈ ಥರ ಕಂಟಿನ್ಯೂ ಮಾಡಿ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಮಾರು ಹೋಗೋದು. ಟ್ಯಾಬ್ಲೆಟ್ ಪ್ರತಿಯೊಂದಕ್ಕೂ ಟ್ಯಾಬ್ಲೆಟ್, ಪ್ರತಿಯೊಂದಕ್ಕೂ ಟ್ಯಾಬ್ಲೆಟ್. ಹಿಂಗಾಗಿ ಏನು ಮಾಡ್ತಾಯಿದ್ದೀವಿ, ನಮ್ಮ ದೇಹವನ್ನು ನಾವೇ ಕೆಡಿಸ್ಕೊತಾ ಇದ್ದೀವಿ. ಈ ಮೊಸರು ಯಾವುದೇ ಕಾರಣಕ್ಕೆ ಕಾಯಿಸ್ಬಾರ್ದು, ಅದು ವಿಷವಾಗಿ ಪರಿವರ್ತನೆ ಆಗುತ್ತೆ. ಮೊನ್ನೆ ಹೇಳಿದ ಪ್ರಕಾರ ನಿಮಗೆ ಬಿಸಿನೀರಿಗೆ ಜೇನುತುಪ್ಪ ಹಾಕಬಾರ್ದು. ಕೆಲವರು ಏನು ಮಾಡ್ತಾರೆ, ಅಡ್ವರ್ಟೈಸ್ಮೆಂಟ್ಗೆ ಅವರ ಜೇನುತುಪ್ಪ ಖರ್ಚಾಗಲಿ ಅಂತ ಬಿಸಿನೀರು ಜೇನುತುಪ್ಪ ಬಿಸಿನೀರು ಜೇನುತುಪ್ಪ ಹಾಕೊಂಡು ಸೇವನೆ ಸಣ್ಣಗಾಗ್ತೀರ, ವೆಯ್ಟ್ ಲಾಸ್ ಆಗುತ್ತೆ ಅಂತಾರೆ. ನೋ, ಅದು ತಪ್ಪದು, ಅದು ವಿಷ ಆಗುತ್ತದು. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಅನೇಕ ರೀತಿಯ ಆ ಒಂದು ವಿರುದ್ಧ ಆಹಾರಗಳನ್ನು ಸೇವನೆ ಮಾಡಿ ನಮ್ಮ ದೇಹ ಕೆಡಿಸ್ಕೊತಾ ಇದ್ದೀವಿ. ಯಾವುದೋ ಒಂದು ಒಂದು ಫಂಕ್ಷನ್ಗೆ ಹೋಗ್ತಾರೆ, ಒಂದು ಸಮಾರಂಭಕ್ಕೆ ಹೋಗ್ತಾರೆ, ಇಲ್ಲಿ ಚಿಕನ್ನು ಮಟನ್ನು ಇನ್ನೊಂದು ಮತ್ತೊಂದೆಲ್ಲ ಹಾಕ್ತಾರೆ. ಇಲ್ಲಿ ಈ ಮೀನು ಎಲ್ಲ ಎಲ್ಲ ತಿಂದ್ಬಿಡ್ತಾರೆ ರುಚಿಗೆ ಅಂತ.
ಆದರೆ ಅದು ವಿರುದ್ಧ ಆಹಾರ ಆಗುತ್ತೆ. ಯಾಕಂದರೆ ಚಿಕನ್ ಜೀನ್ಸೇ ಬೇರೆ ಇರ್ತದೆ, ಕುರಿ ಜೀನ್ಸೇ ಬೇರೆ ಇರ್ತದೆ, ಮೇಕೆ ಜೀನ್ಸೇ ಬೇರೆ ಇರ್ತದೆ, ಹಂದಿ ಜೀನ್ಸೇ ಬೇರೆ ಇರ್ತದೆ, ಬೀಫ್ ಜೀನ್ಸೇ ಬೇರೆ ಇರ್ತದೆ, ಮತ್ತು ಎಲ್ಲ ರೀತಿಯ ಈ ಪ್ರಾಣಿಗಳ ಜೀನ್ಸ್ ಬೇರೆ ಬೇರೆ ಇರ್ತವೆ. ಅದೇನಾಗುತ್ತೆ, ಹೊಟ್ಟೆಗೆ ಹೋಗ್ಬಿಟ್ಟು ಅದು ವಿಷಕಾರಿ ಆಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ಬೇಕಾ ಒಂದನ್ನು ಚಿಕನ್ ಬೇಕಾ ಚಿಕನ್ ಮಾತ್ರ ತಿಂದುಬಿಡಿ, ಕೈ ತೊಳ್ಕೊಂಡು ಬನ್ನಿ. ಮಟನ್ ಬೇಕು ಮಟನ್ ಮಾತ್ರ ತಿಂದ್ಬಿಡಿ, ಕೈ ತೊಳ್ಕೊಂಡು ಬನ್ನಿ. ಆದರೆ ಎಲ್ಲ ಮಿಕ್ಸ್ ಮಾಡೋದ್ರಿಂದ ತೊಂದರೆ ಆಗುತ್ತೆ. ಈ ವಿರುದ್ಧ ಆಹಾರಗಳ ಬಗ್ಗೆ ಹೇಳಬೇಕಂದ್ರೆ ಎಷ್ಟು ಎಪಿಸೋಡ್ ಆಗುತ್ತೋ ಸ್ನೇಹಿತರೆ. ದಯವಿಟ್ಟು ಇವೆಲ್ಲ ಸ್ವಲ್ಪ ಕಡಿಮೆ ಮಾಡಿ. ನಾವು ದೇವ್ರು ಕೊಟ್ಟಿರ್ತಕ್ಕಂಥ ಈ ದೇಹವನ್ನು ನೂರು ವರ್ಷ ಕಾಲ ಅಥವಾ ನಮ್ಮ ಆಯಸ್ಸು ತಿರೋ ಕಾಲ ತಿರೋ ತನಕ ಚೆನ್ನಾಗಿರೋಣ. ಸ್ನೇಹಿತರೆ, ಮುಂದಿನ ಎಪಿಸೋಡನ್ನು ಮತ್ತೆ ತಿಳಿಸ್ಕೊಡ್ತೀವಿ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮತ್ತು ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.